ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆದು ಆಯ್ಕೆಯಾದಂಥ ಹುದ್ದೆಗಳು ಎರಡು ಸಾವಿರದ ಹತ್ತು K P S C gazetted probationers ನೇಮಕಾತಿಯ ಸಂದರ್ಶನದವರೆಗೆ ಹಾಜರಾಗಿದ್ದೀನಿ. ಇಷ್ಟು ಅನುಭವವನ್ನು ಇಟ್ಕೊಂಡು ಈ ಹಿನ್ನೆಲೆಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದೀನಿ. ಕನ್ನಡ, ಕಡ್ಡಾಯ ಕನ್ನಡ, ಸಾಮಾನ್ಯ ಕನ್ನಡ ಈ ವಿಷಯಗಳಿಗೆ ಸಂಬಂಧಪಟ್ಟಂತೆ ಹೆಚ್ಚು ತರಗತಿಗಳು ಸಮರ್ಥ ಅಕಾಡೆಮಿನಲ್ಲಿರುತ್ತೆ. ಎಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವರಿಗೂ ಉಪಯೋಗ ಆಗುತ್ತೆ ಅನ್ನೋದಾದರೆ ನೀವು ಶೇರ್ ಮಾಡಿ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಕರ್ನಾಟಕ ವಿಧಾನ ಪರಿಷತ್ತಿನ ಸಚಿವಾಲಯದ ವಿವಿಧ ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸಿತು. ಈ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಇಪ್ಪತ್ತ ಇಪ್ಪತ್ತ ಏಳು ಮೂರು ಎರಡು ಸಾವಿರದ ಇಪ್ಪತ್ತೈದು ಸಾಮಾನ್ಯ ಕನ್ನಡ ಇದ್ದಂಥ ಒಂದು ಪ್ರಶ್ನೆ ಪತ್ರಿಕೆ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ನಾನು ಈಗಾಗಲೇ ಸುಮಾರು ಇಪ್ಪತ್ತ ಎರಡು ಪ್ರಶ್ನೆಗಳನ್ನ ತರಗತಿ ಮಾಡಿದ್ದೀನಿ. ಆ ಕ್ಲಾಸ್ಗಳಿದೆ, ನೀವು ಅವನ್ನೆಲ್ಲ ನೋಡಿ. ಇಪ್ಪತ್ತ ಎರಡನೇ ಪ್ರಶ್ನೆ ವಿಭಕ್ತಿ ಪ್ರತ್ಯಯಕ್ಕೆ ಸಂಬಂಧಪಟ್ಟಂತೆ ಇತ್ತು. ವಿಭಕ್ತಿ ಪ್ರತ್ಯಯಗಳನ್ನು ಬಳಸುವ ಸಂದರ್ಭಗಳನ್ನು ಹೊಂದಿಸಿ ಬರೆಯಿರಿ. ಲಾಸ್ಟ್ ಕ್ಲಾಸಲ್ಲಿ ಆರುನೂರ ಹದಿನಾರು ಈ ಪ್ರಶ್ನೆ ಕೊನೆಯದಾಗಿತ್ತು. ಕ್ಲಾಸ್ ನಂಬರ್ ಆರುನೂರ ಹದಿನೇಳು, ಇದರಲ್ಲಿ ಮೊದಲನೇ ಪ್ರಶ್ನೆ ಇಪ್ಪತ್ತ ಮೂರನೇ ಪ್ರಶ್ನೆಯಿಂದ ತಗೊಳ್ತೀನಿ. ಪ್ರಶ್ನೆ ಇಪ್ಪತ್ತ ಮೂರು, ಕುವೆಂಪು ಅವರ ಶ್ರೀ ರಾಮಾಯಣ ದರ್ಶನಂ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದರೆ ಆರ್ ಎಸ್ ಮುಗಳಿಯವರ ಯಾವ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ? ಅರಳು ಮರಳು, ಕನ್ನಡ ಸಾಹಿತ್ಯ ಚರಿತ್ರೆ, ದ್ಯಾವ ಪೃಥ್ವಿ, ಮಹಾಕ್ಷತ್ರಿಯ. ಆರ್ ಎಸ್ ಮುಗುಳಿ ಅಂತ ಇದೆ. ಸಾಮಾನ್ಯವಾಗಿ ಬಳಸುವಂಥದ್ದು ರಂಶ್ರೀ ಮುಗಳಿ ಅಂತ. ಅಂದರೆ ನಿಮಗೇನಾದರೂ ಪ್ರಶ್ನೆಗಳನ್ನ ಓದುವಂಥ ಸಂದರ್ಭದಲ್ಲಿ ಸ್ವಲ್ಪ ಗೊಂದಲ ಆದರೆ ಈ ಥರ ಕೊಟ್ಟಾಗ ನೀವು ಸ್ವಲ್ಪ ಒಂದು ಹತ್ತು ಸೆಕೆಂಡ್ ಹದಿನೈದು ಸೆಕೆಂಡ್ ಯೋಚನೆ ಮಾಡಿದ್ರೆ ನಿಮಗೆ ಅದು ಉತ್ತರಗಳು ಅಥವಾ ಅದರ ಸ್ಪಷ್ಟತೆ ತಿಳಿಯುತ್ತೆ. ಸಾಮಾನ್ಯವಾಗಿ ರಂಶಿ ಮುಗುಳಿ ಕನ್ನಡ ಸಾಹಿತ್ಯ ಚರಿತ್ರೆ, ರಂಶಿ ಮುಗುಳಿ ಕನ್ನಡ ಸಾಹಿತ್ಯ ಚರಿತ್ರೆ ಇದೇ ರೀತಿ ಬಳಸ್ತಾ ಇರ್ತೀವಿ. ಅಲ್ಲೆಲ್ಲೂ ಆರ್ ಎಸ್ ಮುಗುಳಿ ಅಂತ ಬಳಸಲ್ಲ. ಬಟ್ ಏನಾಗುತ್ತೆ ಅಂದರೆ ಅಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಅಫಿಷಿಯಲ್ ವೆಬ್ಸೈಟ್ ಇದೆಯಲ್ಲ, ಅದರಲ್ಲೆಲ್ಲ ಆರ್ ಎಸ್ ಮುಗುಳಿ ಅಂತಲೇ ಇದೆ. ಹಾಗಾಗಿ ಪ್ರಶ್ನೆ ಪತ್ರಿಕೆಯಲ್ಲಿ ಆರ್ ಎಸ್ ಮುಗುಳಿ ಅಂತಲೇ ಕೊಟ್ಟಿದ್ದಾರೆ.
ಕೇಂದ್ರ ಸಾಹಿತ್ಯ ಅಕಾಡೆಮಿ ವೆಬ್ಸೈಟಿಗೆ ಹೋದರೆ ಅಲ್ಲಿ ಕನ್ನಡಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಯಾರಿಗೆ ಯಾವ ಕೃತಿಗೆ ಬಂದಿದ್ದಾವೆ ಅಂತ ಲಿಸ್ಟ್ ಇದೆ, ಅದನ್ನು ನೀವು ಬಳಸ್ಕೋಬಹುದು. ಸಾವಿರದ ಒಂಬೈನೂರ ಐವತ್ತ ಐದು ಕುವೆಂಪು, ಕೆ ವಿ ಪುಟ್ಟಪ್ಪ, ಶ್ರೀ ರಾಮಾಯಣ ದರ್ಶನ ಮಹಾಕಾವ್ಯ. ಆ ಪ್ರಶ್ನೆಯಲ್ಲಿ ಅವರು ಅದನ್ನೇ ಮೆನ್ಷನ್ ಮಾಡಿದ್ದಾರೆ. ಮತ್ತೆ ಅವ್ರು ಕೇಳಿರುವಂಥದ್ದು ಆರ್ ಎಸ್ ಮುಗುಳಿ. ನೋಡಿ ಇಲ್ಲಿ ಎರಡನೇದು ಕನ್ನಡ ಸಾಹಿತ್ಯ ಚರಿತ್ರೆ, ಅಲ್ಲಿ ಆರ್ ಎಸ್ ಮುಗುಳಿ ಅಂತ ಇರೋದ್ರಿಂದ ಪ್ರಶ್ನೆ ಪತ್ರಿಕೆಯಲ್ಲೂ ಆರ್ ಎಸ್ ಮುಗುಳಿ ಅಂತಲೇ ಕೊಟ್ಟಿದ್ದಾರೆ. ಕನ್ನಡ ಸಾಹಿತ್ಯ ಚರಿತ್ರೆ, history of literature, option two ಇದಕ್ಕೆ ಸರಿಯಾದಂಥ ಉತ್ತರ. ಈ ಪುಸ್ತಕ ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಬೇಕಾಗುತ್ತೆ, ಇದನ್ನ ಕೊಂಡುಕೊಳ್ಳಿ. ಅದರಲ್ಲೂ ಇತ್ತೀಚೆಗೆ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಮತ್ತು ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೆಚ್ಚು ಉಪಯುಕ್ತ ಆಗುತ್ತೆ. ಬೇರೆ ಕೆ ಸೆಟ್ಟು, ನೆಟ್ಟು, ಶಿಕ್ಷಕರ ನೇಮಕಾತಿಗೆ, ಉಪನ್ಯಾಸಕರ ನೇಮಕಾತಿಗೆ, ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೆ ಈ ಪುಸ್ತಕವನ್ನು ಕಡ್ಡಾಯವಾಗಿ ಪ್ರತಿಯೊಬ್ಬರು ಓದಲೇಬೇಕು. ಸಾಮಾನ್ಯ ಕನ್ನಡಕ್ಕೆ ನೀವು ಇದನ್ನು ತಗೊಂಡು ಸ್ವಲ್ಪ ಕಠಿಣವಾಗಿದೆ ವಿಚಾರಗಳು, ಅದರಲ್ಲಿ ಕೀ ಪಾಯಿಂಟ್ಸ್ ಥರ ನೋಟ್ಸ್ ನೋಟ್ ಮಾಡಿಕೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ. ಇಲ್ಲಿ ಐವತ್ತ ಏಳು ಮತ್ತು ಅರವತ್ತ್ಮೂರಲ್ಲಿ ಪ್ರಶಸ್ತಿಗಳನ್ನು ಕೊಟ್ಟಿಲ್ಲ. ಮುಂಬರುವಂಥ ಪರೀಕ್ಷೆಗಳಲ್ಲಿ ಪ್ರಶ್ನೆಗಳು ಈ ರೀತಿ ಆಗ್ತವೆ. ಪ್ರತಿ ವರ್ಷದಿಂದ ವರ್ಷಕ್ಕೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪ್ರಶ್ನೆಗಳು ಹೊಸ ಹೊಸ ಪ್ರಶ್ನೆಗಳು ಬರ್ತವೆ, ನೋಟ್ ಮಾಡ್ಕೊಳ್ಳಿ. ಮತ್ತು ಈ ಲಿಸ್ಟ್ ಇದೆಯಲ್ಲ, ಏನು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡ್ಕೊಂಡಿರೋದು, ಈ ಲಿಸ್ಟನ್ನು ನಾನು ನಿಮಗೆ ಗ್ರೂಪಿಗೆ ಹಾಕ್ತೀನಿ. ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಟ್ಟಿದ್ದೀನಿ, ಅಲ್ಲಿ ನೀವು ಇದನ್ನು ಬಳಸ್ಕೊಳ್ಳಿ. ಮತ್ತು ಇತ್ತೀಚೆಗೆ ಇತ್ತೀಚೆಗೆ ಪಡ್ಕೊಂಡಿರ್ತಕ್ಕಂಥದ್ದು ನಮಗೆ ತುಂಬ ಮುಖ್ಯ. ಕೆ ವಿ ನಾರಾಯಣ ಅವ್ರದ್ದು ನುಡಿಗಳ ಅಳಿವು, ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿಂದು ನುಡಿಗಳ ಅಳಿವು ಕೆ ವಿ ನಾರಾಯಣ ಅವ್ರದ್ದು. ಎಲ್ಲವೂ ಮುಖ್ಯ ಆಗ್ತವೆ. ಪ್ರಥಮವಾಗಿ ಬಂದಿದ್ದು, ಇತ್ತೀಚೆಗೆ ಬಂದಿದ್ದು, ಇದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಹೆಚ್ಚು ಇಂಪಾರ್ಟೆಂಟು. ಇನ್ನು ಉಳಿದಂಥವನ್ನೆಲ್ಲ ನೀವು ಒಂದ್ಸರಿ ನೋಡ್ಕೊಳ್ಳಿ. ಸೌಂಡ್ ಕಡಿಮೆ ಇದೆಯಾ? ಸೌಂಡ್ ಕ್ಲಿಯರ್ ಆಗಿದೆಯಾ? ಒಂಚೂರು ಎಲ್ಲರೂ ಸೌಂಡ್ ಕೇಳಿಸ್ತಿಲ್ಲ. ಕೆಲವರು ಸೌಂಡ್ ಕೇಳಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಸೌಂಡ್ ಕೇಳಿಸ್ತಾ ಇದೆಯಾ? ಇಲ್ಲ. ಸೌಂಡ್ ಕೇಳಿಸ್ತಾ ಇದೆಯಾ?
ಮಹಾಕ್ಷತ್ರಿಯ ಕೇಂದ್ರ ಸಾಹಿತ್ಯ ಅಕಾಡೆಮಿಯನ್ನ ಪಡೆದಂಥ ಮೊದಲ ಕಾದಂಬರಿ. ಇದು ಒಂದ್ಸಾರಿ ಪ್ರಶ್ನೆ ಆಗಿದೆ, ಇದು ಒಂದು ರೀತಿ ಪ್ರಶ್ನೆ ಆಗಿದೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನ ಪಡೆದಂಥ ಕನ್ನಡದ ಮೊದಲ ಕಾದಂಬರಿ ಅಂತ ಅದನ್ನು ಒಂದು ನೋಟ್ ಮಾಡ್ಕೊಳ್ಳಿ. ದ್ಯಾವ ಪೃಥ್ವಿ ವಿಕೃ ಗೋಕಾಕರ ಕೃತಿ. ಮಹಾಕ್ಷತ್ರಿಯ ದೇವುಡು ಅವರದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಕನ್ನಡದ ಮೊದಲ ಕಾದಂಬರಿ. ಅಲ್ಲಿವರೆಗೆ ಕಾದಂಬರಿಗಳು ಯಾವುದು ಪಡ್ಕೊಂಡಿರಲ್ಲ. ದ್ಯಾವ ಪೃಥ್ವಿ ವಿಕೃ ಗೋಕಾಕ್ ಅವ್ರದ್ದು. ಅರಳು ಮರಳು ದರಾ ಬೇಂದ್ರೆ ಅವ್ರದ್ದು. ಇವೆಲ್ಲವೂ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನ ಪಡ್ಕೊಂಡಂಥ ಕೃತಿಗಳೇ. ನೀವಿಲ್ಲಿ ಗಮನಿಸ್ಬೋದು, ನಾನು ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ಸಾವಿರದ ಒಂಬೈನೂರ ಐವತ್ತೆಂಟು ಅರಳು ಮರಳು ಪೊಯೆಟ್ರಿ ದರಾ ಬೇಂದ್ರೆ. ಇಲ್ಲಿ ಡಿ ಆರ್ ಬೇಂದ್ರೆ ಅಂತ ಇದೆ, ದರಾ ಬೇಂದ್ರೆ. ದ್ಯಾವ ಪೃಥ್ವಿ ವಿಕೃ ಗೋಕಾಕ್, ವಿನಾಯಕ ಕೃಷ್ಣ ಗೋಕಾಕ್ ಅಥವಾ ವಿನಾಯಕ. ಹಾಗೆ ಮಹಾಕ್ಷತ್ರಿಯ ನೋಡಿ, ಇದೇ ಮೊದಲನೇ ನಾವೆಲ್ಲು, ಸಾರಿ ಹಾಂ ಮಹಾಕ್ಷತ್ರಿಯ ಇದೇ ಮೊದಲನೇ ನಾವೆಲ್ಲು, ದೇವುಡು ನರಸಿಂಹಶಾಸ್ತ್ರಿ ಸಾವಿರದ ಒಂಬೈನೂರ ಅರವತ್ತ ಎರಡು. ಅಲ್ಲಿವರೆಗೆ ಯಾವುದು ನಾವೆಲ್ಲು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡ್ಕೊಂಡಿರಲ್ಲ. ಆ ಬ್ರಾಕೆಟಲ್ಲಿ ಕೊಟ್ಟಿದ್ದಾರಲ್ಲ, ಅದು ಯಾವ ಪ್ರಕಾರ ಅಂತ ನೀವು ಅದನ್ನು ಗಮನಿಸಿದ್ರು ಗೊತ್ತಾಗುತ್ತೆ. ಮತ್ತೆ ಇನ್ನೊಂದು ಅರಲು ಬರಲು ಅಂತ ಇದೆ ಕವನ ಸಂಕಲನ ಪೊಯೆಟ್ರಿ, ಇದು ವಿ ಸೀತಾರಾಮಯ್ಯ. ದರಾ ಬೇಂದ್ರೆ ಅವ್ರದ್ದು, ವಿ ಸೀತಾರಾಮಯ್ಯ ಅವ್ರದ್ದು, ಅದೆರಡನ್ನು ಒಂದೇ ಕಡೆ ನೋಟ್ ಮಾಡ್ಕೊಳ್ಳಿ, ಸ್ವಲ್ಪ ಗೊಂದಲ ಆಗ್ತವೆ ಈ ಥರದ ಪ್ರಶ್ನೆಗಳು. ನೀವೇನು ಎಕ್ಸಾಮ್ ಬರ್ದಿರೋರು ಹೇಳ್ತಿರಲ್ಲ, ಗೊತ್ತಿತ್ತು ಮಿಸ್ ಮಾಡಿಕೊಂಡೆ, ಗೊತ್ತಿತ್ತು ಕನ್ಫ್ಯೂಷನ್ ಮಾಡಿಕೊಂಡೆ, ಗೊತ್ತಿತ್ತು ಸರಿಯಾಗಿ ನೆನಪು ಬರಲಿ, ಈ ಥರ ಏನು ಒಪಿನಿಯನ್ ಹೇಳ್ತಿರಲ್ಲ, ಅದು ಎರಡು ಪ್ರಶ್ನೆಗಳ ನಡುವೆ ಅಥವಾ ಎರಡು ಉತ್ತರಗಳ ನಡುವೆ ಹೋಲಿಕೆ ಇದ್ದಂಥ ಸಂದರ್ಭದಲ್ಲಿ ಆ ರೀತಿ ಆಗುತ್ತೆ. ಆ ಥರದವಕ್ಕೆ ಒಂದು ಪ್ರತ್ಯೇಕವಾದಂಥ ಪುಸ್ತಕವನ್ನು ಇಟ್ಕೊಂಡು ಅಲ್ಲಿ ನೀವು ನೋಟ್ ಮಾಡಿಕೊಂಡ್ರೆ ಪರೀಕ್ಷೆಯಲ್ಲಿ ಯಾವುದೇ ಗೊಂದಲಗಳು ಆಗಲ್ಲ. ಪ್ರಶ್ನೆ ಇಪ್ಪತ್ತ ನಾಲ್ಕು, ಅಣ್ಣಯ್ಯ ಸಾರಿ ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ ಎನ್ನುವುದು ಯಾರ ವಚನಗಳ ಅಂಕಿತನಾಮ? ಹನ್ನೆರಡನೇ ಶತಮಾನ ವಚನಗಳು, ವಚನಕಾರರು ಮತ್ತು ವಚನಕಾರರ ಅಂಕಿತನಾಮ, ಇವುಗಳನ್ನು ನೋಡ್ಕೊಳ್ಳಿ. ಇಲ್ಲಿ ಮೊದಲೆಲ್ಲ ಸಾಮಾನ್ಯವಾಗಿ ಒಂದು ಐದಾರು ಜನದ್ದು ಪ್ರಮುಖವಾದಂಥ ವಚನಕಾರರ ಅಂಕಿತನಾಮವನ್ನು ಕೇಳ್ತಾ ಇದ್ರು. ಇತ್ತೀಚೆಗೆ ಸ್ವಲ್ಪ ಅವ್ರನ್ನ ಬಿಟ್ಟು ಬೇರೆ ಬೇರೆ ವಚನಕಾರರ ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ ಮತ್ತು ಅವರ ಅಂಕಿತನಾಮವನ್ನು ಕೇಳ್ತಿದ್ದಾರೆ. ನೀಲಾಂಬಿಕೆ, ಗಂಗಾಂಬಿಕೆ, ಪುಣ್ಯಸ್ತ್ರೀ ಕೇತಲಾದೇವಿ, ಲಿಂಗಮ್ಮ.
ಕ್ಲಾಸ್ ಕೇಳ್ತಾ ಇರೋರು ಆನ್ಸರ್ ಮಾಡಿ. ಅದು ಸರಿ ಇರಲಿ ತಪ್ಪಿರಲಿ, ನಿಮಗೆ ಪ್ರಾಕ್ಟೀಸ್ ಮಾಡ್ದಂಗೆ ಆಗುತ್ತೆ ಮತ್ತು ಹೆಚ್ಚು ನೆನಪುಳಿಯುತ್ತೆ. ನಿಮಗೆ ಬೇಕು ಅಂದರೆ ಇಲ್ಲಿ ಕೀ ಆನ್ಸರ್ಸು ಇದೆ, ಕೆ ಇ ಎ ಪ್ರಕಟ ಮಾಡಿರ್ತಕ್ಕಂಥದ್ದು. ಇಪ್ಪತ್ತ ಮೂರು ಎರಡನೇದು ಉತ್ತರ, ಇಪ್ಪತ್ತ ನಾಲ್ಕು ನಾಲ್ಕನೇದು ಉತ್ತರ. ಲಿಂಗಮ್ಮ, ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ, ಲಿಂಗಮ್ಮನ ವಚನಗಳ ಅಂಕಿತನಾಮ. ಇಪ್ಪತ್ತ ಐದನೇ ಪ್ರಶ್ನೆ, ಈ ಮುಂದಿನವುಗಳಲ್ಲಿ ಯಾವುದು ಸರಿಯಾದ ಹೊಂದಾಣಿಕೆ ಆಗಿರುವುದಿಲ್ಲ? ಪರೀಕ್ಷಾ ಕೊಠಡಿಯಲ್ಲಿ ಪ್ರಶ್ನೆಗಳನ್ನು ಓದಬೇಕಾದ್ರೆ ಈ ಮುಂದಿನವುಗಳಲ್ಲಿ ಯಾವುದು ಸರಿಯಾಗಿ ಹೊಂದಾಣಿಕೆ ಆಗಿರುವುದಿಲ್ಲ, ಆಗಿರುತ್ತದೆ, ಇದನ್ನ ಗಮನಿಸಬೇಕು. ಆಗಿರುತ್ತದೆ, ಆಗಿರುವುದಿಲ್ಲ, ಎರಡಕ್ಕೂ ಉತ್ತರ ಚೇಂಜ್ ಆಗ್ಬಿಡ್ತವೆ. ಕು ಕಾನೂರು ಹೆಗ್ಗಡತಿ ಕುವೆಂಪು ಕಾದಂಬರಿ, ಚಿಕ್ಕವೀರ ರಾಜೇಂದ್ರ ಅನಾಕೃ ಕಾದಂಬರಿ, ಮರಳಿ ಮಣ್ಣಿಗೆ ಶಿವರಾಮ್ ಕಾರಂತರ ಕಾದಂಬರಿ, ಛೇದ ಯಶವಂತ್ ಚಿತ್ತಾಲರ ಕಾದಂಬರಿ. ಇಲ್ಲಿ ಕೊಟ್ಟಿರ್ತಕ್ಕಂಥ ಆಪ್ಷನ್ಗಳು, ಇದರಲ್ಲಿ ತಪ್ಪಾಗಿರೋದು ಯಾವುದು ಅಂತ. ಚಿಕ್ಕವೀರ ರಾಜೇಂದ್ರ ಅದು ಅನಾಕೃ ಅವ್ರದ್ದಲ್ಲ, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವ್ರದ್ದು. ತಪ್ಪಾಗಿರೋದು ಆಪ್ಷನ್ ಟೂ. ಅನಾಕೃ ಅವ್ರದ್ದು ಜೀವನಯಾತ್ರೆ ಅಂತ ಒಂದು ಕಾದಂಬರಿ ಇದೆ, ಸಂಧ್ಯಾ ರಾಗ ಅಂತ ಇನ್ನೊಂದು ಕಾದಂಬರಿ. ನೂರು ಒಂದು ನೂರಕ್ಕಿಂತ ಹೆಚ್ಚು ಕಾದಂಬರಿಗಳಿದ್ದಾವೆ. ನಾನು ಪ್ರಮುಖವಾದಂಥ ಎರಡು ಕಾದಂಬರಿಗಳನ್ನು ನಿಮಗೆ ತಿಳಿಸ್ದೆ. ಇಪ್ಪತ್ತ ಆರು, ಕನ್ನಡ ನುಡಿ ಕುಣಿದಾಡುವ ಗೇಯ, ಈ ಮುಂದಿನ ಸರಿಯಾದ ಸಾಲನ್ನು ಆಯ್ಕೆ ಮಾಡಿ. ಇದು ಹೊಸ ಪ್ರಶ್ನೆ. ಅಂದರೆ ಮುಂದೆ ನಿಮಗೆ ಕವಿಯ ಕವಿತೆಯನ್ನು ಕೊಟ್ಟು ಅದರಲ್ಲಿ ಮೊದಲನೇ ಸಾಲು ಕೊಟ್ಟು ಎರಡನೇ ಸಾಲು ಕೇಳೋದು, ಅಥವಾ ಎರಡನೇ ಸಾಲು ಕೊಟ್ಟು ಮೊದಲನೇ ಸಾಲು ಕೇಳೋದು, ಈ ರೀತಿ ಪ್ರಶ್ನೆಗಳು ಬರ್ತವೆ ಅನ್ನೋದಕ್ಕೆ ಇದು ಸೂಚನೆ. ಆದರೆ ಇದು ನಮಗೆ ತುಂಬ ಈಸಿ ಆಗುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ನಾವು ಪ್ರತಿನಿತ್ಯ ಅದನ್ನು ಬಳಸೋದ್ರಿಂದ ಅಥವಾ ಪ್ರತಿನಿತ್ಯ ಅದನ್ನು ಹೇಳೋದ್ರಿಂದ. ಕನ್ನಡ ತಾಯಿಯ ಮಕ್ಕಳ ಧ್ಯೇಯ, ಈ ಥರ ಪ್ರಶ್ನೆಗಳು ಕೊಡಬೇಕಾದ್ರೆ ಪ್ರಸಿದ್ಧವಾದಂಥ ಪದ್ಯಗಳನ್ನು ಕೊಡ್ತಿರ್ತಾರೆ. ಇಪ್ಪತ್ತ ಏಳನೇ ಪ್ರಶ್ನೆ, ಪದಗಳ ಅರ್ಥಕ್ಕೆ ಸಂಬಂಧಪಟ್ಟಂತೆ. ಸಾಮಾನ್ಯ ಕನ್ನಡಕ್ಕೆ ಸಿದ್ಧತೆ ಮಾಡೋರಿಗೆ ಈಸಿಯಾಗಿರೋ ಟಾಪಿಕ್ಕು ಪದಗಳ ಅರ್ಥ. ಆದರೆ ಪರೀಕ್ಷೆನಲ್ಲಿ ಹೆಚ್ಚು ಅಂಕಗಳನ್ನ ಪಡ್ಕೊಳ್ಳೋಕ್ಕೆ ಅತಿ ಕಠಿಣವಾದಂಥ ವಿಷಯ ಅಂದರೆ ಅದು ಪದಗಳ ಅರ್ಥ. ಪದಗಳು ಸಾಕಷ್ಟಿದೆ ಭಾಷೆನಲ್ಲಿ, ಆ ಎಲ್ಲ ಪದಗಳ ಅರ್ಥವನ್ನು ನಾನು ನಾವು ಕಲ್ತ್ಕೊಳಕ್ಕಾಗಲ್ಲ. ಹಾಗಾಗಿ ಈ ಭಾಗ ಏನಿದೆಯಲ್ಲ ಅಲ್ಲಿ ನೀವು ಹೆಚ್ಚು ಗಮನ ಹರಿಸಿ ಹೆಚ್ಚು ಸಮಯವನ್ನು ಕೊಟ್ಟು ನೀವು ಸಿದ್ಧತೆ ಮಾಡ್ಕೊಳ್ಳಿ. ಧರೆ, ಸಮುದ್ರ, ಆಕಾಶ, ಸೂರ್ಯ, ವಾರ್ಧಿ, ನಭ, ನಖ, ಅವನಿ, ಇನ. ಇಲ್ಲಿ ಹೊಂದಿಸಿ ಬರೆಯಿರಿ ಕೊಟ್ಟಿರೋದ್ರಿಂದ ನಾವು ಈಸಿಯಾಗಿ ಅಟೆಂಡ್ ಮಾಡ್ಬೋದು. ನಮಗೆ ಈಸಿಯಾಗಿ ಗೊತ್ತಾಗುವಂಥದ್ದು ಯಾವುದು ಅಂದರೆ ಸೂರ್ಯ ಗೊತ್ತಾಗುತ್ತೆ, ಇನ ಇದು, ಆಮೇಲೆ ಆಕಾಶ, ನಭ ಗೊತ್ತಾಗುತ್ತೆ, ಸಮುದ್ರ, ವಾರ್ಧಿ ಅದು ಗೊತ್ತಾಗುತ್ತೆ, ಮತ್ತು ಧರೆ, ಅವನಿ, ಅವನಿ ಅಂದರೆ ಭೂಮಿ. ಇದು ಸ್ವಲ್ಪ ಈಸಿ ಇದೆ ಮತ್ತು ಹೊಂದಿಸಿ ಬರೆಯಿರಿ ಇರೋದ್ರಿಂದ ನಮಗೇನಷ್ಟು ಕಷ್ಟ ಆಗಲ್ಲ. ಆದರೆ ನನಗೆ ತಿಳಿದಾಗೆ ಪದಗಳ ಅರ್ಥ ಸ್ಕೋರ್ಗಳು ಕಡಿಮೆ ಆಗೋದು ಅದೇ ಭಾಗದಲ್ಲಿ. ಹಾಗಾಗಿ ನೀವೆಲ್ಲ ಅಲ್ಲಿ ಸ್ವಲ್ಪ ಹೆಚ್ಚು ಕಾನ್ಸಂಟ್ರೇಷನ್ನ ಮಾಡಿ. ಆಪ್ಷನ್ ಒನ್ ಅಲ್ವಾ ಇದಕ್ಕೆ? ಇಪ್ಪತ್ತ ಏಳು. ಓಕೆ, ಇಪ್ಪತ್ತೆಂಟನೇದು. ಇದು ಪ್ರಶ್ನೆ ಈಸಿ ಇದ್ರೂ ತುಂಬ ಕಷ್ಟ. ಈ ಪ್ರಶ್ನೆ ಯಾವ ಥರ ಸಾಲ್ವ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ, ನೀವು ಆ ಥರ ಸಾಲ್ವ್ ಮಾಡಿ. ಜಾತ್ರೆಯಲ್ಲಿ ಮಕ್ಕಳು, ಸ್ತ್ರೀಯರು, ಮುದುಕರು, ತರುಣರು ಬಹುಸಂಖ್ಯೆಯಲ್ಲಿ ಸೇರಿದ್ದರು. ಮುಂದಿನ ಆಯ್ಕೆಗಳಲ್ಲಿ ಯಾವುದು ವಾಕ್ಯದ ಲೇಖನ ಚಿಹ್ನೆಗಳನ್ನು ಬಳಸಿದ ಸರಿಯಾದ ವಾಕ್ಯವಾಗಿದೆ ಅಂತ ಇದೆ. ಇಂಥ ಪ್ರಶ್ನೆಗಳನ್ನ ಅಟೆಂಡ್ ಮಾಡಬೇಕಾದ್ರೆ ಒಂದು ಮೊದಲನೇದಾಗಿ ವಾಕ್ಯದ ಕೊನೆಯಲ್ಲಿ ಕ್ರಿಯಾಪದ ಇರುತ್ತೆ, ಆ ವಾಕ್ಯ ಕೊನ ಆದಾಗ ಒಂದು ಪೂರ್ಣ ವಿರಾಮ ಇರುತ್ತೆ. ಇಲ್ಲಿ ಎಲ್ಲ ಭಾಗದಲ್ಲೂ ಪೂರ್ಣ ವಿರಾಮ ಇದೆ, ಇದರಿಂದ ನಾವು ಉತ್ತರನ ಆನ್ಸರ್ ಮಾಡೋಕ್ಕೆ ಆಗಲ್ಲ ಒಂದು. ಎರಡನೇದು, ಒಂದಕ್ಕಿಂತ ಹೆಚ್ಚು ಕ್ರಿಯಾಪದಗಳಿದ್ರೆ ಆ ಕೊನೆ ಕ್ರಿಯಾಪದದಲ್ಲಿ ನಂತರ ಅಲ್ಪ ವಿರಾಮ ಬರಲ್ಲ. ಈಗ ಮಕ್ಕಳು, ಸ್ತ್ರೀಯರು ಅಂದರೆ ಮೊದಲನೇದು, ಎರಡನೇದು, ಮೂರನೇದ್ರಲ್ಲಿ ಬಂದರೆ ನಾಲ್ಕನೇದ್ರಲ್ಲಿ ಬರಲ್ಲ. ಅಥವಾ ಮೂರಿದ್ರೆ ಮೊದಲನೇದು ಎರಡನೇದ್ರಲ್ಲಿ ಬಂದರೆ ಮೂರನೇದ್ರಲ್ಲಿ ಬರಲ್ಲ. ಅಥವಾ ಐದಿದ್ರೆ ಒಂದು, ಎರಡು, ಮೂರು, ನಾಲ್ಕರಲ್ಲಿ ಬರುತ್ತೆ, ಐದನೇದ್ರಲ್ಲಿ ಬರಲ್ಲ. ಈಗ ಉದಾಹರಣೆಗೆ ಇಲ್ಲಿ ಜಾತ್ರೆಯಲ್ಲಿ ಮಕ್ಕಳು, ಸ್ತ್ರೀಯರು, ಮುದುಕರು, ತರುಣರು ನಾಲ್ಕಿದೆ ಅಂದರೆ ಮಕ್ಕಳು ಆದಮೇಲೆ ಪೂ ಅಲ್ಪ ವಿರಾಮ ಬರುತ್ತೆ, ಸ್ತ್ರೀಯರು ಆದಮೇಲೆ ಅಲ್ಪ ವಿರಾಮ ಬರುತ್ತೆ, ಮುದುಕರು ಆದಮೇಲೆ ಅಲ್ಪ ವಿರಾಮ ಬರುತ್ತೆ, ತರುಣರು ಆದಮೇಲೆ ಅಲ್ಪ ವಿರಾಮ ಬರಲ್ಲ. ಅಂದರೆ ಐದಿದ್ರೆ ನಾಲ್ಕಕ್ಕೆ ಬರುತ್ತೆ, ಐದನೇದಕ್ಕೆ ಬರಲ್ಲ. ಆರಿದ್ರೆ ಐದನೇ ಐದರವರೆಗೆ ಬರುತ್ತೆ, ಆರನೇದಕ್ಕೆ ಬರಲ್ಲ. ಮೂರಿದ್ರೆ ಎರಡಕ್ಕೆ ಬರುತ್ತೆ, ಒಂದಕ್ಕೆ ಬರಲ್ಲ.
ಇಲ್ಲಿ ಅದು ಗೊತ್ತಿದ್ರೆ ನೀವು ನೋಡಿ, ಇಲ್ಲಿ ತರುಣರು ಅನ್ನೋದು ಅಲ್ಪ ವಿರಾಮ ಬಂದಿದೆ, ಅಂದ್ರೆ ಉತ್ತರ ತ್ರೀ ಮತ್ತೆ ಫೋರ್ ಅಲ್ಲ ಅಂತ ಗುರುತಿಸ್ಕೋಬಹುದು ಒಂದು. ಅದಾದ್ಮೇಲೆ ಪ್ರತಿ ಕರ್ತೃಪದ ಇಲ್ಲಿ ಮಕ್ಕಳು ಬರಬೇಕು, ಅಲ್ಪ ವಿರಾಮ ಇಲ್ಲಿ ಬಂದಿಲ್ಲ. ಮುತ್ತ ಮುದುಕರು ಇಲ್ಲಿ ಬರಬೇಕು, ಇಲ್ಲಿ ಬಂದಿಲ್ಲ. ಹಾಗಾಗಿ ಒಂದನೇದು ಉತ್ತರ ಅಲ್ಲ, ಎರಡನೇದು ಉತ್ತರ ಅಂತ ನೀವು ಗಮನಿಸ್ಕೊಂಡು ಮತ್ತೆ ಇನ್ನೊಂದ್ಸರಿ ಕನ್ಫರ್ಮ್ ಮಾಡ್ಕೋಬೇಕು. ಜಾತ್ರೆಯಲ್ಲಿ ಮಕ್ಕಳು, ಸ್ತ್ರೀಯರು, ಮುದುಕರು. ನೋಡಿ, ತರುಣರು ಆದ್ಮೇಲೆ ಅಲ್ಪ ವಿರಾಮ ಬಂದಿಲ್ಲ. ತರುಣರು ಬಹುಸಂಖ್ಯೆಯಲ್ಲಿ ಸೇರಿದ್ದರು, ಉತ್ತರ ಆಪ್ಷನ್ ಟೂ ಆಗುತ್ತೆ. ಈ ತರ ಪ್ರಶ್ನೆಗಳಿದ್ದಾಗ ನೀವು ಹೆಚ್ಚು ಸಮಯವನ್ನ ಈ ಪ್ರಶ್ನೆಗೆ ಬಳಸ್ಕೋಬೇಕು. ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿ ಪ್ರಶ್ನೆ ಈಸಿ ಇರುತ್ತೆ, ಉತ್ತರನ ಗುರುತಿಸೋದಕ್ಕೆ ಹೆಚ್ಚು ಸಮಯ ಬೇಕಾಗುತ್ತೆ, ಗೊಂದಲ ಆಗುತ್ತೆ. ನಾನು ಹೇಳೋದು ನಿಮಗೆ, ಈ ಪ್ರಶ್ನೆಗಳು ನಕಾರಾತ್ಮಕ ಅಂಕಗಳಿದೆ ಅಂತ ಬಿಟ್ಟು ಬರೋದು ಬೇಡ. ನಕಾರಾತ್ಮಕ ಅಂಕಗಳಿದ್ರು ಈ ಪ್ರಶ್ನೆಗಳನ್ನೆಲ್ಲವನ್ನು ಅಟೆಂಡ್ ಮಾಡಿ. ಇಪ್ಪತ್ತೊಂಬತ್ತನೇದು, ಸರಿಯಾಗಿ ಹೊಂದಾಣಿಕೆ ಆಗದ ಜೋಡಿ ಅಂತ ಇದೆ ನೋಡಿ. ಅದಕ್ಕೆ ಯಾರು ಹೊಸದಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಮಾಡ್ತಾ ಇದ್ದೀರಾ ಅವರು ಪ್ರಶ್ನೆಗಳನ್ನ ಓದೋದನ್ನ ಮೊದಲು ಪ್ರಾಕ್ಟೀಸ್ ಮಾಡ್ಕೋಬೇಕು. ಈ ಕೆಳಗಿನ ಜೋಡಿಗಳಲ್ಲಿ ಹೊಂದಾಣಿಕೆ ಆಗದ ಜೋಡಿ ಯಾವುದು? ಹಿಂದಿನ ಪ್ರಶ್ನೆ ಆಗುವುದು, ಇದು ಆಗದ, ಆಗೋದು, ಆ ಈ ಥರ ಇದ್ದಾಗ ನಾವು ಸ್ಪೀಡಾಗಿ ಓದ್ತಾ ಇರ್ತೀವಿ. ಯಾಕೆಂದ್ರೆ ಪರೀಕ್ಷೆಗೆ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಹೊರಗಡೆ ಸಿದ್ಧತೆ ನಡೆಸೋದೇ ಬೇರೆ. ಸಿದ್ಧತೆ ನಡೆಸೋದ್ಮೇಲೆ ಎಕ್ಸಾಮ್ ಕೊಠಡಿನಲ್ಲಿ ಪ್ರಶ್ನೆ ಪತ್ರಿಕೆ ಸಾಲ್ವ್ ಮಾಡೋಕ್ಕೆ ನೀವು ಮಾರ್ಕ್ ಟೆಸ್ಟ್ಗಳನ್ನ ತಗೊಳ್ಳಿ, ಅದೇ ಬೇರೆ. ಇವೆರಡಕ್ಕೂ ತುಂಬ ವ್ಯತ್ಯಾಸ ಇದೆ. ಕೆಲವರು ಹೊರಗಡೆ ಚೆನ್ನಾಗಿ ಓದ್ಕೊಂಡಿರ್ತಾರೆ, ಎಕ್ಸಾಮ್ ಕೊಠಡಿನಲ್ಲಿ ತಪ್ಪು ಮಾಡ್ತಾರೆ. ಹಾಗಾಗಿ ಪ್ರಶ್ನೆಗಳನ್ನ ಸರಿಯಾಗಿ ಓದಬೇಕು. ದಾತೃ ದಾತಾರ, ಪಿತೃ ಪಿತ, ನೇತ್ರ ನೇತೃ ನೇತಾರ, ಸವಿತೃ ಸವಿತ. ಇದಕ್ಕೆ ತಪ್ಪಾಗಿರ್ತಕ್ಕಂಥದ್ದು ಆಪ್ಷನ್ ಫೋರ್. ಮತ್ತೆ ಮೂವತ್ತನೇ ಪ್ರಶ್ನೆ, ಇಂದಿನ ಪ್ರತಿಷ್ಠಿತ ಸಮಾರಂಭಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇನೆ. ಗೆರೆ ಎಳೆದ ಪದದ ಸರಿರೂಪ ಯಾವುದು? ಅವರಿಲ್ಲಿ ಅಂಡರ್ಲೈನ್ ಮಾಡಿದ್ದಾರೆ. ನೀವೇನ್ ಮಾಡಬೇಕು ಅಂತ ಹೇಳಿದ್ರೆ ಪ್ರತಿಯೊಂದನ್ನು ನೋಡ್ತಾ ಹೋಗ್ಬೇಕು. ಆಪ್ಷನ್ ಎ ಪ್ರತಿಷ್ಠಿತ, ಆಪ್ಷನ್ ಬಿ ಪ್ರತಿಷ್ಠಿತ, ಆಪ್ಷನ್ ತ್ರೀ ಪ್ರತಿಷ್ಠಿತ, ಆಪ್ಷನ್ ಡಿ ಪ್ರತಿಷ್ಠಿತ. ಇಲ್ಲಿ ಮಾಡಬೇಕಾಗಿರೋದು ಮೊದಲನೇ ಕೆಲಸ, ನಾಲ್ಕರ ನಡುವೆ ಏನು ವ್ಯತ್ಯಾಸ ಇದೆ ಅಂತ. ಆಪ್ಷನ್ ಎನಲ್ಲಿ ಸಕಾರ ಇದೆ, ಆಪ್ಷನ್ ಬಿ ನಲ್ಲಿ ಶಕಾರ ಇದೆ, ಮತ್ತೆ ಒತ್ತಕ್ಷರ ಟ. ಆಪ್ಷನ್ ಎ ನಲ್ಲಿ ಮಹಾಪ್ರಾಣ ಇದೆ, ಆಪ್ಷನ್ ಬಿ ನಲ್ಲಿ ಅಲ್ಪ ಪ್ರಾಣ ಇದೆ. ಆಪ್ಷನ್ ಸಿ ನಲ್ಲಿ ಶಕಾರಕ್ಕೆ ಮಹಾಪ್ರಾಣ ಒತ್ತಕ್ಷರ ಇದೆ ಟ. ಆಪ್ಷನ್ ಫೋರ್ ನಲ್ಲಿ ಶಕಾರ ಇದೆ, ಅಲ್ಪ ಪ್ರಾಣ ಒತ್ತಕ್ಷರ ಇದೆ. ಮೊದಲು ವ್ಯತ್ಯಾಸವನ್ನ ಗುರುತಿಸ್ಕೋಬೇಕು, ವ್ಯತ್ಯಾಸ ಗುರುತಿಸ್ಕೋಬೇಕು, ಆಮೇಲೆ ನೀವು ಉತ್ತರವನ್ನ ಗುರುತಿಸ್ಬೇಕು. ಇದು ಒಂದು ವಿಧಾನ. ಈ ನಾ ಕೆಲವರು ಏನು ಹೇಳ್ತಾರೆ ಅಂದ್ರೆ, ಈ ನಾಲ್ಕು ಆಪ್ಷನ್ಗಳನ್ನ ನೋಡಿದ್ಮೇಲೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗ್ಬಿಡುತ್ತೆ, ಗೊಂದಲ ಸ್ಟಾರ್ಟ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಇಂದಿನ ಪ್ರತಿಷ್ಠಿತ ಅಲ್ಲೇನು ಅಂಡರ್ಲೈನ್ ಮಾಡಿದಾರಲ್ಲ ಅದನ್ನ ಈ ನಾಲ್ಕು ಆಪ್ಷನ್ಗಳನ್ನ ನೋಡದೆ ಮೊದಲೇ ರಫ್ ವರ್ಕ್ ಇರುತ್ತಲ್ಲ, ಜಾಗ ಕೆಳಭಾಗದಲ್ಲಿ ಇರುತ್ತೆ, ಅಲ್ಲಿಗೆ ಬರ್ಕೋಬಿಡ್ತೀವಿ. ಬರ್ಕೋಬಿಟ್ಟು ಆಮೇಲೆ ಉತ್ತರ ಗುರುತಿಸ್ತೀವಿ ಅಂತ. ಅದು ಅತ್ಯುತ್ತಮವಾದಂಥ ಆಯ್ಕೆಗಳೇ, ಅದನ್ನು ನೀವು ಬೇಕಾದ್ರೆ ಮಾಡ್ಬೋದು. ಓಕೆ, ಇದು ನಿಮ್ಮ ಗಮನದಲ್ಲಿರಲಿ. ಇಷ್ಟು ತರಗತಿ. ಇದರಲ್ಲಿ ನಿಮಗೆ ಏನಾದರೂ ಡೌಟ್ಗಳಿದ್ರೆ ನೀವು ಕೇಳ್ಬೋದು. ಓಕೆ, ಇವತ್ತಿನ ತರಗತಿಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಲೈವಿಗೆ ಬಂದಂಥ ಎಲ್ರಿಗೂ ಧನ್ಯವಾದಗಳು. Thank you.